ಸ್ವಾಮಿ ವಿವೇಕಾನಂದರಿಗೆ ಯಾವ ಬಗೆಯ ಕಾರ್ಯ ಮಾಡತಕ್ಕಂಥ ವ್ಯಕ್ತಿಗಳು ಬೇಕಾಗಿದ್ದಾರೆ ಅಂತನ್ನುವ ಈ ಮಾತನ್ನು ಕೇಳಿ ನೋಡಿ. ಸಕಲ ಶಕ್ತಿ ಪೌರುಷಗಳ ಸೆಲೆಯಾದ ಜಗನ್ಮಾತೆಯ ಧೀರ ಪುತ್ರ ನಾನು. ಸಕಲ ಶಕ್ತಿ ಪೌರುಷಗಳ ಸೆಲೆಯಾದ ಜಗನ್ಮಾತೆಯ ಧೀರ ಪುತ್ರ ನಾನು. ಈ ಜಗನ್ಮಾತೆಯು ತನ್ನ ನಿಜಸುತರನ್ನು ಒದಗಿಸಿದರೆ ಮಾತ್ರವೇ ನಾನು ಮರಳಿ ಕಾರ್ಯಕ್ಕಿಳಿಯುವುದು. ಆ ಶಕ್ತಿ ಮಾತೆಯು ತನ್ನದೇ ಸತ್ವದಿಂದ ಒಡಮೂಡಿದ ವ್ಯಕ್ತಿಗಳನ್ನು, ಅಂದರೆ ಎದೆಯಲ್ಲಿ ಕೆಚ್ಚುಳ್ಳ, ಬಾಹುಗಳಲ್ಲಿ ಬಲವುಳ್ಳ, ಕಣ್ಣುಗಳಲ್ಲಿ ಕಿಡಿಯುಳ್ಳ ವ್ಯಕ್ತಿಗಳನ್ನು ಒದಗಿಸಿದಾಗ, ಅಂತಹ ಒಬ್ಬ ಮನುಷ್ಯನನ್ನಾದರೂ ಒದಗಿಸಿದಾಗ ಮಾತ್ರವೇ ನಾನು ಮತ್ತೊಮ್ಮೆ ಕೆಲಸಗಳನ್ನು ಕೈಗೆತ್ತಿಕೊಳ್ಳುವುದು. ಬಿರುಗಾಳಿಯ ರಭಸದಿಂದ ಕಾರ್ಯವೆಸಗುವವನು ನಾನು. ನನಗೆ ಬೇಕು ನಿರ್ಭೀತ ಗಂಡು ಗಲಿಗಳು. ಎಷ್ಟು ಜನ ಕೇಳಿದ್ದಾರೆ ಈ ಮಾತನ್ನ. ಕಾಳಿ ಮಾತೆಯ ಸ್ವಂತ ಮಗನೇ ಬೇಕಂತೆ. ಯಾರಿಗೆ? ಸ್ವಾಮಿ ವಿವೇಕಾನಂದರಿಗೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡೋದಕ್ಕೆ. ಸ್ವಾಮಿ ವಿವೇಕಾನಂದರನ್ನು ಅನುಸರಿಸಿ ಅವರಿಗೆ ನೆರವಾಗಿ ಅವರ ಹೆಗಲಿಗೆ ಹೆಗಲು ಕೊಟ್ಟು, ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡತಕ್ಕಂಥದ್ದಕ್ಕೆ ಯಾವ ಬಗೆಯ ವ್ಯಕ್ತಿಗಳಾಗಬೇಕು? ಅವರಂತೆಯೇ ಇರುವಂತಹ ಅಲ್ಲ, ಸಾಕ್ಷಾತ್ ಕಾಳಿಯ ಮಾತೆಯ ಮಕ್ಕಳೇ ಆಗಬೇಕಂತೆ ಹೇಳ್ತಾರೆ. ನನ್ನನ್ನು ಸಿಂಹಗಳು ಹಿಂಬಾಲಿಸುವುವು, ನನ್ನನ್ನು ಸಿಂಹಗಳು ಹಿಂಬಾಲಿಸುವುವೋ ಅಥವಾ ನಮ್ಮನ್ನು ಹಿಂಬಾಲಿಸುವವರೇ ಸಿಂಹಗಳು ಅಂತ ಹೇಳಬಹುದು. ನನ್ನ ಭರವಸೆ ಇರುವುದು ಯುವ ಜನಾಂಗದಲ್ಲಿ, ಆಧುನಿಕ ಯುವ ಜನಾಂಗದಲ್ಲಿ. ನನ್ನ ಕಾರ್ಯವನ್ನು ಮುಂದುವರಿಸುವವರು ಸಮಾಜದ ಯುವ ವರ್ಗದಿಂದ ಎದ್ದು ಬರಲಿದ್ದಾರೆ. ಅವರು ರಾಷ್ಟ್ರದ ಸಕಲ ಸಮಸ್ಯೆಗಳನ್ನು ಸಿಂಹ ಪರಾಕ್ರಮದಿಂದ ಪರಿಹರಿಸಲಿದ್ದಾರೆ. ಸಿಂಹ ಸದೃಶ ವ್ಯಕ್ತಿಗಳು ಮಾತ್ರವೇ ರಾಷ್ಟ್ರದ ಸಮಸ್ಯೆಗಳನ್ನು ಬಗೆಹರಿಸಬಲ್ಲರು. ಅವರಿವರಿಂದಲಾಗೋದಿಲ್ಲ. ಸಣ್ಣ ಪುಟ್ಟ ಲಂಚಗಳಿಗೆ ನಾಲಿಗೆಯಲ್ಲಿ ನೀರು ಒಡ್ಡುವವರು ಏನ್ ಮಾಡ್ಯಾರು? ನಮಗೆ ಬೇಕಾಗಿರುವುದು ವೇದಾಂತದೊಂದಿಗೆ ಮೇಳೈಸಿದ ಪಾಶ್ಚಾತ್ಯ ವಿಜ್ಞಾನ, ಬ್ರಹ್ಮಚರ್ಯದ ಉಜ್ವಲ ಆದರ್ಶ, ಶ್ರದ್ಧೆ ಮತ್ತು ಆತ್ಮವಿಶ್ವಾಸ.
ನಮಗೆ ಬೇಕಾಗಿರುವುದು ವೇದಾಂತದೊಂದಿಗೆ ಮೇಳೈಸಿದ ಪಾಶ್ಚಾತ್ಯ ವಿಜ್ಞಾನ, ಬ್ರಹ್ಮಚರ್ಯದ ಉಜ್ವಲ ಆದರ್ಶ, ಶ್ರದ್ಧೆ ಮತ್ತು ಆತ್ಮವಿಶ್ವಾಸ. ನಮಗೆ ಕೆಲವು ಅನುಯಾಯಿಗಳು ಬೇಕಾಗಿದ್ದಾರೆ. ಬಿಸಿನೆತ್ತರಿನ ಯುವಜನರು ತಿಳಿಯಿತೆ, ಬಿಸಿನೆತ್ತರಿನ ಯುವಜನರು, ತೀಕ್ಷ್ಣ ಬುದ್ಧಿಯ ಧೀರ ಯುವಜನರು ಬೇಕು. ಯಮನ ದವಡೆಯೊಳಗೂ ನುಗ್ಗಬಲ್ಲ ಎದೆಗಾರಿಕೆಯ ಯುವಜನರು ಬೇಕು. ಸಮುದ್ರವನ್ನೇ ಈಜಿ ದಾಟಲು ತಯಾರಿರುವ ಯುವಜನರು ಬೇಕು. ಅಂತಹ ನೂರಾರು ಸ್ತ್ರೀ ಪುರುಷರು ನಮಗೆ ಬೇಕು. ಇಂದು ಜಗತ್ತಿಗೆ ಅತ್ಯಗತ್ಯವಾಗಿ ಬೇಕಾಗಿರುವುದು ಚಾರಿತ್ರ್ಯಪೂರ್ಣ ವ್ಯಕ್ತಿತ್ವ. ಯಾರ ಇಡೀ ಜೀವನವೇ ನಿಸ್ವಾರ್ಥ ಉಜ್ವಲ ಪ್ರೇಮದಿಂದ ಬೆಳಗುತ್ತಿರುವುದೋ ಅಂಥವರಿಗಾಗಿ ಜಗತ್ತು ಕಾದಿದೆ. ಆ ಬಗೆಯ ಪ್ರೇಮದಿಂದ ಅವರಾಡುವ ಒಂದೊಂದು ನುಡಿಯೂ ಸಿಡಿಲಿನಂತೆ ಎರಗುತ್ತವೆ. ಇಂದು ನಮಗೆ ಬೇಕಾಗಿರುವುದು ಧೀರ ನುಡಿಗಳು, ಧೀರತರ ಕಾರ್ಯಗಳು. ಓ ಧೀರರೇ, ಏಳಿ, ಎದ್ದೇಳಿ. ನಿಮ್ಮಲ್ಲಿ ಭಾವನಾ ಶಕ್ತಿಯು ಸ್ವಲ್ಪವೂ ಇಲ್ಲದಿದ್ದರೆ, ನಿಮ್ಮಲ್ಲಿ ಭಾವಿಸುವ ಶಕ್ತಿಯು ಸ್ವಲ್ಪವೂ ಇಲ್ಲದಿದ್ದರೆ ಮತ್ತು ನಿಮಗೆ ಮಾರ್ಗದರ್ಶಿಯಾದ ಒಂದು ಆದರ್ಶವೇ ಇಲ್ಲದಿದ್ದರೆ ನೀವು ಮೃಗಗಳಿಗಿಂತ ಹೆಚ್ಚೇನೂ ಅಲ್ಲ. ಆದ್ದರಿಂದ ನೀವು ಅತ್ಯುಚ್ಚವಾದ ಆದರ್ಶವನ್ನು ನಿಮ್ಮ ಮುಂದಿಟ್ಟುಕೊಳ್ಳಿರಿ. ಆದರ್ಶವನ್ನೆಂದಿಗೂ ತಗ್ಗಿಸಬೇಡಿರಿ. ಹಾಗೆಂದು ಆದರ್ಶವಾದಿಗಳಾಗುವ ಭರದಲ್ಲಿ ವ್ಯವಹಾರ ಕೌಶಲವನ್ನು, ಕಾರ್ಯದಕ್ಷತೆಯನ್ನು ಕಡೆಗಣಿಸದಿರಿ. ಕಟ್ಟುನಿಟ್ಟಿನ ಆದರ್ಶ ಪರತೆ ಹಾಗೂ ಪ್ರಚಂಡ ಕಾರ್ಯದಕ್ಷತೆ ಇವೆರಡನ್ನೂ ನೀವು ಸಮರಸವಾಗಿ ಮೈಗೂಡಿಸಿಕೊಳ್ಳುವುದನ್ನು ಕಲಿಯಬೇಕು. ನಾವು ಇವುಗಳನ್ನು ಮೈಗೂಡಿಸಿಕೊಳ್ಳಬೇಕಾಗಿದೆ. ಯಾವುದದು? ಭಾವಿಸಬಲ್ಲ ಹೃದಯ, ಅರಿತುಕೊಳ್ಳಬಲ್ಲ ಮೆದುಳು ಮತ್ತು ಕಾರ್ಯವೆಸಗಬಲ್ಲ ಬಲಿಷ್ಠ ಬಾಹುಗಳು. ಮಹತ್ ಕಾರ್ಯಗಳನ್ನೆಸಗಲು ನಿಮ್ಮನ್ನು ನೀವು ಸೂಕ್ತ ಉಪಕರಣಗಳನ್ನಾಗಿ ರೂಪಿಸಿಕೊಳ್ಳಿರಿ. ಬುದ್ಧಿಗೂ ಹೃದಯಕ್ಕೂ ತಿಕ್ಕಾಟ ಉಂಟಾದಾಗ ಹೃದಯವು ನುಡಿದಂತೆ ನಡೆಯಿರಿ. ಭವಿಷ್ಯದ ಕುರಿತಾದ ನನ್ನ ಭರವಸೆ ಇರುವುದು ಶೀಲವಂತರಾದ ಯುವಜನರಲ್ಲಿ, ಮೇಧಾವಿಗಳು, ವಿಧೇಯರು, ಬಹುಜನ ಹಿತಕ್ಕಾಗಿ ತಮ್ಮೆಲ್ಲವನ್ನು ತ್ಯಾಗ ಮಾಡಬಲ್ಲವರು ಆದ ಯುವ ಜನರಲ್ಲಿ. ನನ್ನ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ತಮ್ಮ ಜೀವನವನ್ನೇ ಯಾರು ಮುಡಿಪಾಗಿಡಬಲ್ಲರು ಮತ್ತು ತನ್ಮೂಲಕ ತಮ್ಮನ್ನು ತಾವು ಉದ್ಧರಿಸಿಕೊಳ್ಳುತ್ತಾ ಯಾರು ರಾಷ್ಟ್ರೋದ್ಧಾರಕ್ಕಾಗಿಯೂ ಶ್ರಮಿಸಬಲ್ಲರು ಅಂತ ಯುವಜನರಲ್ಲೇ ನನ್ನ ಭರವಸೆ ಇರುವುದು. ಇಂತಹ ಗುಣಗಳಿಲ್ಲದ ಸಾಮಾನ್ಯ ಮಟ್ಟದ ಯುವಕರೇನೋ ತಂಡೋಪತಂಡವಾಗಿ ಬರುತ್ತಿದ್ದಾರೆ, ಮುಂದೆಯೂ ಬರುತ್ತಾರೆ. ಅಂಥವರಿಗೇನೂ ಕೊರತೆ ಇಲ್ಲ. ಆದರೆ ಅವರ ಮುಖದಲ್ಲಿ ಜೀವಕಳೆಯೇ ಇರುವುದಿಲ್ಲ. ಅವರ ಹೃದಯವೋ ಬಲಹೀನ, ಅವರ ಶರೀರವೋ ಶಕ್ತಿಹೀನ, ಅವರ ಮನಸ್ಸೋ ಸತ್ವಹೀನ. ಅವರಲ್ಲಿ ಕೆಲಸ ಮಾಡುವ ತ್ರಾಣವೇ ಇಲ್ಲ. ಇಂಥವರಿಂದೇನಾದೀತು? ದೃಢಕಾಯರಾದ ಯುವಕರು ನನಗೆ ಬೇಕು, ವೀರ್ಯವಂತರಾದ ಯುವಕರು ನನಗೆ ಬೇಕು, ಕಾರ್ಯ ಸಾಮರ್ಥ್ಯವುಳ್ಳ ಯುವಕರು ನನಗೆ ಬೇಕು. ಅವರು ಶೀಲವಂತರಾಗಿರಬೇಕು. ಮನುಷ್ಯರು, ಮನುಷ್ಯರು ನಮಗಿಂದು ಬೇಕಾಗಿರುವುದು ಇವರು. ಉಳಿದುವೆಲ್ಲ ತಾವಾಗಿಯೇ ಬರುವು. ಆದರೆ ಒಳಗೂ ಹೊರಗೂ ಪ್ರಾಮಾಣಿಕರಾದ, ಶಕ್ತಿಶಾಲಿಗಳಾದ, ಉತ್ಸಾಹಿಗಳಾದ, ಶ್ರದ್ಧಾವಂತರಾದ ಮತ್ತು ನಂಬಿಕೆಗೆ ಅರ್ಹರಾದ ಯೌವನ ಭರಿತ ಜನ ಬೇಕು. ಅಂಥವರೊಂದು 100 ಜನ ಸಿಕ್ಕಿದರೆ ಪ್ರಪಂಚದಲ್ಲೊಂದು ಉತ್ಕ್ರಾಂತಿಯನ್ನೇ ಮಾಡಿಬಿಡಬಹುದು.